ಎಲ್ಲರಿಗೂ ಭೀಮನ ಅಮಾವಾಸ್ಯೆಯ ಶುಭಾಶಯಗಳು. ಇವತ್ತು ಅಮಾವಾಸ್ಯೆ ಪೂಜೆ ಏನೋ ಆಯಿತು, ಆದರೆ ಕಾರಣಾಂತರಗಳಿಂದ ನನಗೆ ಪತಿದೇವರ ಪಾದ ಪೂಜೆ ಮಾಡೋದಕ್ಕಾಗಲಿಲ್ಲ. ನನಗೇನು ಬೇಜಾರಿಲ್ಲ, ಆದರೆ ನಮ್ಮ ಪತಿದೇವರು ಬೇಜಾರು ಮಾಡ್ಕೊಂಡಿರ್ತಾರೆ. ಯಾಕಂದರೆ ಅವರು ನಾನು ಅವ್ರ ಪಾದ ಪೂಜೆ ಮಾಡೋದಕ್ಕೋಸ್ಕರನೇ ಕಾಯ್ತಿರ್ತಾರೆ. ಈ ವರ್ಷ ಅವ್ರಿಗೆ ನಿರಾಶೆ ಆಗಿರುತ್ತೆ. ಅದು ಹೋಗಲಿ ಬಿಡಿ. ನಿಮ್ಮಲ್ಲಿ ಎಷ್ಟು ಜನರಿಗೆ ಈ ಭೀಮನ ಅಮಾವಾಸ್ಯೆಯ ಮಹತ್ವ ಗೊತ್ತಿದೆ? ಗೊತ್ತಿಲ್ಲದೆ ಇರೋರಿಗೋಸ್ಕರ ಈ ವಿಡಿಯೋ. ಭೀಮನ ಅಮಾವಾಸ್ಯೆಯನ್ನು ನಾವು ಆಷಾಢ ಮಾಸದ ಕೊನೆಯ ಅಮಾವಾಸ್ಯೆಯಿಂದ ಆಚರಿಸ್ತೇವೆ. ಈ ಅಮಾವಾಸ್ಯೆ ಮುಗಿತಿದ್ದಂಗೆ ಶ್ರಾವಣ ಶುರು, ಅಂದರೆ ಸಾಲು ಸಾಲು ಹಬ್ಬಗಳ ಆರಂಭ. ಪುರಾಣಗಳ ಪ್ರಕಾರ ಶಿವ ಪಾರ್ವತಿ ದೇವಿಯರು ವಿವಾಹವಾದ ದಿನ ಅಂತ ಹೇಳ್ತಾರೆ. ಹಾಗಾಗಿ ಈ ದಿನವನ್ನು ಶಿವ ಮತ್ತು ಪಾರ್ವತಿ ದೇವಿಯನ್ನು ಕೂಡ ಪೂಜೆ ಮಾಡಲಾಗುತ್ತೆ. ಇದರ ಜೊತೆಗೆ ಈ ಭೀಮನ ಅಮಾವಾಸ್ಯೆಯನ್ನು ಜ್ಯೋತಿರ್ಭೀಮೇಶ್ವರ ವ್ರತ ಅಂತ ಕೂಡ ಕರೀತಾರೆ. ಇವತ್ತು ವಿವಾಹಿತ ಮಹಿಳೆಯರು ತಮ್ಮ ಗಂಡಂದಿರ ಒಳಿತಿಗಾಗಿ ಮತ್ತು ಅವಿವಾಹಿತ ಹುಡುಗಿಯರು ಸಹ ತಮ್ಮ ಸಹೋದರರ ದೀರ್ಘಾಯುಷ್ಯಕ್ಕಾಗಿ ಪೂಜೆ ಮಾಡಿ ಪ್ರಾರ್ಥನೆ ಮಾಡ್ಕೋತಾರೆ. ಇದನ್ನು ದೀಪಸ್ತಂಭ ಪೂಜೆ ಅಂತ ಕೂಡ ಕರಿತೀವಿ. ಇವತ್ತು ಎರಡು ಜೋಡಿ ದೀಪಗಳನ್ನು ಕೂಡ ಹಚ್ಚಲಾಗುತ್ತೆ. ಮದುವೆಯಾದ ಹೆಣ್ಣು ಮಕ್ಕಳು ಆರಂಭದ ಒಂಬತ್ತು ವರ್ಷಗಳ ಕಾಲ ಆಚರಣೆ ಮಾಡಿದರೆ ಹೆಚ್ಚು ಫಲದಾಯಕವಾಗಿರುತ್ತೆ. ಭೀಮನ ಅಮಾವಾಸ್ಯೆಯ ವ್ರತದ ಬಗ್ಗೆ ಸ್ಕಂದ ಪುರಾಣದಲ್ಲಿ ಒಂದು ಪೌರಾಣಿಕ ಕಥೆ ಇದೆ. ಅದೇನೆಂದರೆ, ಒಂದೂರಲ್ಲಿ ಒಬ್ಬ ರಾಜ, ಅವನಿಗೊಬ್ಬ ಮಗ ರಾಜಕುಮಾರ. ಆದರೆ ಈ ರಾಜಕುಮಾರ ಅಕಾಲಿಕವಾಗಿ ನಿಧನನಾಗಿರ್ತಾನೆ. ಆದರೆ ರಾಜನಿಗೆ ತನ್ನ ಮಗನಿಗೆ ಮದುವೆ ಮಾಡಬೇಕು ಅನ್ನೋ ಮಹದಾಸೆ ಇರುತ್ತೆ. ಹಾಗಾಗಿ ತನ್ನ ಈ ಮೃತ ಮಗನಿಗೆ ಮಗಳನ್ನು ಕೊಡಲು ಮುಂದೆ ಬರುವವರಿಗಾಗಿ ಬಹುಮಾನವನ್ನು ಘೋಷಿಸಿ ಹೆಣ್ಣು ಮಕ್ಕಳಿರುವ ತಂದೆ ತಾಯಿಗಳನ್ನು ಸೆಳೆಯೋ ಪ್ರಯತ್ನ ಮಾಡ್ತಾನೆ. ಯಾರೂ ಮುಂದೆ ಬರಲ್ಲ, ಯಾರು ಬರ್ತಾರೆ ಹೇಳಿ? ಆದರೆ ಆ ಸಂದರ್ಭದಲ್ಲಿ ಒಬ್ಬ ಕಡು ಬಡತನದಲ್ಲಿದ್ದ ಬ್ರಾಹ್ಮಣ ತನ್ನ ಮಗಳನ್ನು ರಾಜಕುಮಾರನ ಶವದೊಂದಿಗೆ ವಿವಾಹ ಮಾಡಲು ಮುಂದೆ ಬರ್ತಾನೆ. ಅದ್ಧೂರಿಯಾಗಿಯೇ ಮದುವೆ ನಡೆಯುತ್ತೆ. ಅದು ಆಷಾಢದ ಕೊನೆಯ ದಿನದಂದು. ವಿವಾಹ ಮುಗಿದ ನಂತರ ಮೃತ ರಾಜಕುಮಾರನ ಪಾರ್ಥಿವ ಶರೀರವನ್ನು ಅಂತಿಮ ವಿಧಿವಿಧಾನಕ್ಕಾಗಿ ಭಾಗೀರಥಿ ನದಿಯ ಬಳಿ ತರಲಾಗುತ್ತೆ. ಜನರು ಅಂತಿಮ ಸಂಸ್ಕಾರಕ್ಕೆ ಸಿದ್ಧತೆ ಮಾಡ್ಕೋಬೇಕಾದ್ರೆ ಜೋರಾದ ಗುಡುಗು ಸಹಿತ ಭಾರಿ ಮಳೆ ಶುರುವಾಗುತ್ತೆ. ಈ ಗುಡುಗು ಸಿಡಿಲಿನ ಮಳೆಯ ಆರ್ಭಟಕ್ಕೆ ಹೆದರಿ ಜನರು ಆ ಹೆಣ್ಣು ಮಗಳು ಮತ್ತು ಶವವನ್ನು ಅಲ್ಲೇ ಬಿಟ್ಟು ಓಡಿ ಹೋಗ್ತಾರೆ. ನದಿಯ ದಡದ ಸ್ಮಶಾನದಲ್ಲಿ ರಾಜಕುಮಾರನ ಶವದೊಂದಿಗೆ ಒಬ್ಬಂಟಿಯಾಗುಳಿದ ಆ ಹೆಣ್ಣು ಮಗಳು ಈ ದಿನ ತನ್ನ ತಾಯಿ ಪ್ರತಿ ವರ್ಷ ತಪ್ಪದೇ ಆಚರಿಸುತ್ತಿದ್ದ ಜ್ಯೋತಿರ್ಭೀಮೇಶ್ವರ ವ್ರತದ ದಿನ ಅಂತ ನೆನಪಿಸ್ಕೊಂಡು ತಾನು ಪೂಜೆ ಮಾಡೋದಕ್ಕೋಸ್ಕರ ಅದೇ ನದಿಯಲ್ಲಿ ಸ್ನಾನ ಮಾಡಿ ಎರಡು ಮಣ್ಣಿನ ದೀಪಗಳನ್ನು ಸಿದ್ಧತೆ ಮಾಡ್ಕೋತಾಳೆ. ದೀಪದ ಬತ್ತಿಗಾಗಿ ಸಸ್ಯದ ನಾರನ್ನು ತೆಗೆದು ಬತ್ತಿ ಹೊಸೆದು ದೀಪಕ್ಕೆ ಎಣ್ಣೆ ಸೆಗದ.